ಚಂದ್ರಮ,
ರೋಹಿಣ,
ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸಿರಿಯನು ಕಂಡೆ, ನನ್ನೆದೆಯ ಸಿಂಹಾಸನದಿ ನೀ ರಾಜ್ಯವಾಳಿದೆ. ನೀ ನನ್ನ ಬಾಳಿನ ಪುಟದಿ ಅನುರಾಗ ಕವಿತೆಯ ಬರೆದೆ, ನಾನಾಗ ಭಾವದ ಹೊಳೆಯ ಅಲೆಯಲ್ಲಿ ತೇಲಿದೆ, ಅಲೆಯಲ್ಲಿ ತೇಲಿ ಹಾಡಿದೆ.
ರೋಹಿಣ, ರೋಹಿಣ, ರೋಹಿಣ,
ಚಂದ್ರಮ, ಚಂದ್ರಮ, ಮಧುಮಾಸ ಚಂದ್ರಮ, ರೋಹಿಣಿಗೆ ಸಂಭ್ರಮ. ಮಧುಮಾಸ ಚಂದ್ರಮ, ರೋಹಿಣಿಗೆ ಸಂಭ್ರಮ. ರಸಪೂರ್ಣ ಮೈತ್ರಿಯ ಸಮಯ, ನೂರಾಸೆ ಕದಡಿದೆ ಹೃದಯ, ನೀ ನಡೆಸು ಅಂಬಿಗನ ಒಲವೆಂಬ ನೌಕೆಯ. ಬಂಗಾರ ತೇರನು ಏರಿ ನಾ ನಿನ್ನ ಸಂಗದಿ ಬೆರೆವೆ, ಸುಖವೆಂಬ ಉಯ್ಯಾಲೆಯಲಿ ಸಖನಿಂದ ತೂಗುವೆ, ಹಾಯಾಗಿ ತೂಗಿ ಹಾಡುವೆ. ಚಂದ್ರಮ, ಚಂದ್ರಮ,
ರೋಹಿಣ, ರೋಹಿಣ,
ಮಧುಮಾಸ ಚಂದ್ರಮ, ರೋಹಿಣಿಗೆ ಸಂಭ್ರಮ. ಮಧುಮಾಸ ಚಂದ್ರಮ, ರೋಹಿಣಿಗೆ ಸಂಭ್ರಮ. ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರ ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ. ಆ, ಆ, ಆ.
ರೋಹಿಣ,
ಚಂದ್ರಮ, ಅಲ್ಲಿ ನೋಡಿ.
ರೋಹಿಣ, ನೋಡುತ್ತಿದ್ದೇನಲ್ಲ.
ಹಾಗೆ ನೋಡುತ್ತಿರಬೇಕು. ಏನಾದ್ರೂ ಕಾಣುತ್ತಿರುವುದೇ?
ಇಲ್ಲವಲ್ಲ.
ಹಾಗೆ ನೋಡಿ ಚಂದ್ರಮ.
ರೋಹಿಣ, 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 ರೋಹಿಣ,
ಚಂದ್ರಮ, ಆ,
ರೋಹಿಣ,
ನಾನೇ ಕೊಡ್ಬೇಕಾ?
ರೋಹಿಣ, ಪ್ರಿಯ ರೋಹಿಣ, ನೀನೆಲ್ ಇರುವೆಯೇ? ನಿನಗಾಗಿ ನಾ ಕಾದಿರುವೆ.
ಆಹಾ.
ಮಂದಾಸವ ಬೀರುವ ಚಂದಿರ ವದನೆಳೆ ಚಂದ್ರಲಾ ಎಲ್ಲಿದೆ? ನೀ ಬರದೆ ಹಂಸಗಮನಿಯೇ. ಪ್ರಿಯೆ ಬಾರೆ ಬಾರೋಹಿಣ,
ಆ
ಸೌಂದರ್ಯ ಸೌದಾಮಿನಿ.
ಆ
ಪ್ರಿಯೆ ಬಾರೆ ಬಾರೋಹಿಣ,
ಆ
ಸೌಂದರ್ಯ ಸೌದಾಮಿನಿ.
ಆ
ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಪ್ರಿಯತಮ ನಾನು ದಯದಲ್ಲಿ ನಿಜವಾಗಿ ನೀನು ನಿಲ್ಲು.
ಆ ಓ
ಪ್ರೇಮ ವಂದಿಸು, ವಿರಹವ ತಣಿಸು, ಬಾ ಪ್ರೀತಿಸು ಪ್ರಿಯೆ ಬಾರೆ ಬಾರೋಹಿಣ. ರೋಹಿಣ ರೋಹಿಣ, ಮನದ ಮೋಹಿನಿಯ ಮಧುರ ಭಾಷಿಣಿಯ ನಲಿದು ಒಲಿದು ಬಾರೆ. ಮನದ ಮೋಹಿನಿಯ ಮಧುರ ಭಾಷಿಣಿಯ ನಲಿದು ಒಲಿದು ಬಾರೆ.
ಆಹಾ.
ಚಲುವ ಚಂದ್ರಿಕೆಯ ಕಾವ್ಯ ಕನ್ನಿಕೆ ಎನ್ನ ಮನವ ಸೇರೆ. ಮನದ ಮೋಹಿನಿಯ ಮಧುರ ಭಾಷಿಣಿಯ ನಲಿದು ಒಲಿದು ಬಾರೆ. ಚಲುವ ಚಂದ್ರಿಕೆಯ ಕಾವ್ಯ ಕನ್ನಿಕೆ ಎನ್ನ ಮನವ ಸೇರೆ. ಬಿಡುವ ಕಾಲ್ಗೆಜ್ಜೆ ನಾದ ನಮ್ಮ ಬೆಜಗೆಯಿನಾದ, ಬಿಡುವ ಕಾಲ್ಗೆಜ್ಜೆ ನಾದ ನಮ್ಮ ಬೆಜಗೆಯಿನಾದ. ತನವು ತನನ ತನನದೊಳಗೆ ಮನತೀಂತದೀಂತ ತನನ, ತನವು ತನನ ತನನದೊಳಗೆ ಮನ ತೀಂತದೀಂತ ತನನ. ಪ್ರಿಯ ಬಾರೆ ಬಾರೋಹಿಣ,
ಆ
ಸೌಂದರ್ಯ ಸೂರಾಮಿಸು. ಚಂದ್ರನ ಮನೆಗೆದ್ದ ಚಂದದ ತಾರೆ.
ಸ್ವಾಮಿ,
ರೋಹಿಣ, ಚಂದ್ರನ ಮನೆಗೆದ್ದ ಚಂದದ ತಾರೆ, ನಗೆಯೊಳು ನಿಸೆ ತರುವ ಅಮೃತಧಾರೆ. ರೋಹಿಣ ರೋಹಿಣ ಚಂದ್ರನ ಮನಗೆದ್ದ ಚಂದದ ತಾರೆ, ನಗೆಯೊಳು ನಿಸೆ ತರುವ ಅಮೃತಧಾರೆ, ನೀರೇ ಗಂಭೀರೆ ರಸಕಾವ್ಯಧಾರೆ, ನೀರೇ ಗಂಭೀರೆ ರಸಕಾವ್ಯಧಾರೆ, ಚಂದ್ರಮುಖಿಯ ಬಾರೆ, ಪ್ರಾಣಸಖಿಯ ಬಾರೆ, ಚಂದ್ರಮುಖಿಯ ಬಾರೆ, ಪ್ರಾಣಸಖಿಯ ಬಾರೆ, ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ. ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ. ಪ್ರಿಯೆ ಬಾರೆ ಬಾರೋ ಹೆಣ್ಣ, ಸೌಂದರ್ಯ ಸೋದಾಮಿನಿ, ಪ್ರಿಯೆ ಬಾರೆ ಬಾರೋ ಹೆಣ್ಣ, ಸೌಂದರ್ಯ ಸೋದಾಮಿನಿ, ಪ್ರಿಯೆ ಬಾರೆ ಬಾರೋ ಹೆಣ್ಣ, ಪ್ರಿಯೆ ಬಾರೆ ಬಾ ರೋಹಿಣ, ರೋಹಿಣ, ರೋಹಿಣ. ರೋಹಿಣ. ಪ್ರೇಮದೇವಿ, ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮಗಾನವು ನನ್ನ ಹೃದಯವನ್ನು ಒಕ್ಕಿ ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದಾ ನಿನ್ನ ಪ್ರೇಮ?
ಆಹಾ,
ಅದಾವ ಪ್ರೇಮಗಾನವನ್ನು ನೀ ಪಾಡಿದ ಗಾನ ರೋಹಿಣ.
ಅದಾವಳೋ ಗಾನದೇವಿಯು ಈ ನನ್ನ ಕಣ್ಣುಗಳಿಗೆ ದಿಟ್ಟಾಗಿ ಕಾಣಲು ನಾನು ಮೈಮರೆತು ಪಾಡ್ದಿನಿ ಗಾನವನ್ನು ಸದೇವ.
ನೀನು ಹೇಳಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವಿಯಂತೆ ಕಾಣಿಸಿಕೊಂಡಳು. ಅದಾವ ಸಂಬಂಧದ ಸಂಭ್ರಮವು ನಾ ಕಾಣೆ ದೇವಿ.
ಸಂಬಂಧವೋ ಅಸಂಬಂಧವೋ? ಹಾಗಾದರೆ ಈ ಚಂದ್ರಲೋಕದ ಗತಿಯೇನು ಪ್ರೇಮದೇವ?
ರೋಹಿಣ, ಈ ಕಲಾವಿದನಾದ ಚಂದ್ರಮನಿಗೆ ಆ ಸಂಬಂಧವಿಲ್ಲ.
ಹಾಗೇನೆ ಬೇಡ ಚಂದ್ರರಾಜ, ನನಗೊಂದು ಅಪಶಕುನ ಉಂಟು.
ಅಪಶಕುನ?
ಯಾರಿಂದ ಪ್ರೇಮದೇವ?
<laughs> ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮರಸವೆಂಬ ವಜ್ರ ಸಂಬಂಧವು ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ?
ಶುಭ ಅಶುಭಗಳು ತಾವಾಗಿಯೇ ಒದಗಿ ಬರುವ ಕಾಲವನ್ನು ನಿರ್ಧರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನ ಮರುಗುತ್ತಲೇ ಇರುವುದು.
ಶಾಂತಳಾಗು ರೋಹಿಣ.
ಶಾಂತತೆಯಿಂದ ಬೇಡವೇನು ಈ ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ.
ರೋಹಿಣ, ನಿನ್ನಲ್ಲಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ಈ ಚಂದ್ರಲೋಕಕ್ಕೆ ನೀನು ರಾಣಿಯಾದೆ.
ಹ್ಮ್ ಹ್ಮ್
ಕರೆ ಚಲುವೆ ದಕ್ಷ ಸುತೆ ನೀ, ಕರ ಚಲುವೆ ದಕ್ಷ ಸುತೆ ನೀ, ಕರಯಿತಳಾದ ಚಂದ್ರಮನಿಗೆ ಚಂದ್ರಲೋಕದಲ್ಲಿ.
ಚಂದ್ರಮ,
ಸುರಪತಿಯ ಮುದದಿಂಕೆ ಏ ಸುರಪತಿಯ ಮುದದಿಂಕೆ ಆ ವರಗಗನ ರಾಣಿ ನೀನೆಂದು ವರವೇ ನಿತ್ಯ ನಾಮ್ರಮಣಿ.
ಪತಿಯ ಪ್ರೇಮರಸೆಂಬ ಪ್ರಯಾಗದಲ್ಲಿ ಮುಳುಗಿರುವ ರೋಹಿಣಿಯು ಈ ಖಗೋಳ ಮಂಡಲಗಳ ನಕ್ಷತ್ರಗಳಿಗೆ ರಾಣಿಯಾಗಿ ಮೆರೆಯುತ್ತಿರುವಳು. ಹೌದು, ನೀನಾದರೆ
ಹೌದು, ನೀನಾದೆ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾಗಿ ನರಕದಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬರುವ ಗುರುಬೋಧೆಯಂತೆ, ಕತ್ತಲನ್ನು ಬೆಳಕು ಮಾಡಿ ಅನುಸರಿಸಿ ಬರುವ ಜ್ಞಾನದೇವಿಯಂತೆ ಈ ಗಗನದ ಮಾರ್ಗದ ಸಂಚಾರದಲ್ಲಿ ನೀನು ನನ್ನನ್ನು ಹಿಂಬಾಲಿಸು.
ಚಂದ್ರಮ, ಹಾಗಾದ್ರೆ ನನ್ನ ಇನ್ನುಳಿದ ಸಹೋದರಿಯರ ಗತಿ ಏನು?
ಆ ವಿಚಾರವು ನಿನಗೆ ಏಕೆ ರೋಹಿಣ? ಅವರಿಗುಂಟು ಈ ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು.
ಅಮೃತಾಂಶ ದೇವ, ನನ್ನ ಒಡಗೂಡಿ ಬಂದವರಿಗೆ ಏಕೆ ನಿಮ್ಮಲ್ಲಿ ನಿವಾಸವಿಲ್ಲ? ಅವರಿಗೂ ಸಹ ನನ್ನಂತೆಯೇ ಸಮಾನ ಧರ್ಮವಿರಬೇಕಲ್ಲವೇ? ಅವರ ವಿಚಾರ
ರೋಹಿಣ,
ಚಂದ್ರಮ,
ಅರ್ಪಣೆ ಅರ್ಪಣೆ ನಿನಗೇ ಅರ್ಪಣೆ. ರೋಹಿಣ, ಅರ್ಪಣೆ ನಿನಗೇ ಅರ್ಪಣೆ, ಈ ಬಾಳ ರಾಧನೆ ಅರ್ಪಣೆ ನಿನಗೇ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ. ಲೈಟ್ ಆಫ್ ಮಾಡ್ರ ನೀನು. ಯಾವ ನೀರು ಕೊಡಲೇ ದುಬ್ಬ. ಲಕ್ಷ ದೀಪ ಜೊತೆಯಾಗಿ ಬೆಳಗಿ ಮೆರವಂತೆ ಕಣ್ಣ ಮಿಂಚು, ಮುತ್ತು ರತ್ನ ಮಳೆಯಾಗಿ ಚೆಲ್ಲಿ ಒಳವಂತ ನಗೆಯ ಸಂಚು, ಹರಳಿ ನಿಂತ ಕಮಲದಂತೆ ಪಾದ, ಇಡಲು ಹೆಜ್ಜೆ ಒಲುವೆ ಗೆಜ್ಜೆನಾದ, ಶ್ರುತಿಯು ಸ್ವರವು ಕಲತಿರಲು ಹೊಸರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಹಾರಂಭ. ಶ್ರುತಿಯು ಸ್ವರವು ಕಲತಿರಲು ಅನುರಾಗದ ಆರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಪ್ರಾರಂಭ. ಮನಸ್ಸೇ ಒಂದು ಹಾಲಯವಾದೆ, ಆ ಹಾಲಯ ದೇವತೆ ನೀನಾದೆ, ಆ ಹಾಲಯ ದೇವತೆ ನೀನಾದೆ, ಹೂವು ಹಣ್ಣು ಹೋಮ ಹವನ ಎಲ್ಲ ಅರ್ಪಣೆ
ಚಂದ್ರಮ್ಮ,
ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳ ರಾಧನೆ ಅರ್ಪಣೆ ನಿನಗೆ ಅರ್ಪಣೆ.
ಹೂ ಕೊಡೋ ಹೂವ.
ಮಳಗಲ್ಲಿ ಒಡಲಿನಲ್ಲಿ ಕಣ ಕಣವು ನಿನ್ನ ಹೆಸರನ್ನೇ ಹೇಳುವಾಗ, ನಿದಿರೆ ಹಿಂದು ನಯನದಿಂದ ದೂರ, ಬಿರಿದು ಇಂದು ತುಟಿಯ ಜೇನಸಾರ, ಬಾನು ಭೂಮಿ ಸೇರಿದರೆ ಇದು ಪ್ರಕೃತಿಯ ಸಮ್ಮಿಲನ, ಜೀವ ಜೀವ ಸೇರಿದರೆ ಇದು ಪ್ರಣಯದ ಶುಭ ಮಿಲನ.
ಬಾನು ಭೂಮಿ ಸೇರಿದರೆ ಇದು ಪ್ರಕೃತಿಯ ಸಮ್ಮಿಲನ, ಜೀವ ಜೀವ ಸೇರಿದರೆ ಇದು ಪ್ರಣಯದ ಶುಭ ಮಿಲನ. ಆ ಪ್ರಣಯವೇ ಒಂದು ಗೋಪುರವಾದೆ, ಆ ಗೋಪುರ ಕಳಸ ನೀನಾದೆ, ಆ ಗೋಪುರ ಕಳಸ ನೀನಾದೆ. ಪ್ರೀತಿ ಪ್ರೇಮ ಸ್ನೇಹ ವಿಶ್ವ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳ ಸಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ.